ಈಗ ಆಲೂರಲ್ಲಿ ಇದೀವಿ ನಾವು. ಆಲೂರು ಬಿ ಎಂ ರಸ್ತೆ ಸ್ವಲ್ಪ ಮುಂದೆ ಬಂದ್ರೆ ಬಸ್ ಸ್ಟ್ಯಾಂಡ್ ಇಂದ ಹಾಸನ ಕಡೆ ಹೋಗೋ ರೋಡಲ್ಲಿ ಮಳಲಿ ಲಕ್ಷ್ಮೀದೇವಿ ಅಂತ ಬೇಕರಿ ಹೆಸರು.
Malali bakery.
ಈ ಬೇಕರಿಗೆ ಬಂದ್ರೆ ಗ್ರಾಹಕರಿಗೆ ನಿಜವಾಗ್ಲೂ ಖುಷಿ ಆಗುತ್ತೆ. ಯಾಕೆ ಗೊತ್ತಾ? ಫುಡ್ ಸೇಫ್ಟಿ ಸರ್ಟಿಫಿಕೇಟ್ ಇದೆ ಅವ್ರ ಹತ್ರ, training certificate ಇದೆ, ಮತ್ತೆ ಟ್ರೇಡ್ ಲೈಸೆನ್ಸ್ ಮಾಡಿಸ್ಕೊಂಡಿದ್ದಾರೆ, ಮತ್ತೆ ರಿಜಿಸ್ಟ್ರೇಷನ್ ಇದೆ.
Training training certification, trade licence ಇದೆ, ರಿಜಿಸ್ಟ್ರೇಷನ್,
ಈಗ ಇಲ್ಲಿ ಬೇಕರಿಲಿ ತಯಾರಾಗುವಂತ ಐಟಮ್ಗಳು ಹೈಜಿನಿಕ್ ಆಗಿದೆ ಅಂತ ಇಲ್ಲಿ ನಂಬ್ಕೋಬಹುದು. ಯಾಕೆ ಅಂತ ಅಂದ್ರೆ ಎಲ್ಲಾ ಸರ್ಟಿಫಿಕೇಟ್ ಇವ್ರ ಹತ್ರ ಇರೋದ್ರಿಂದ, ಟ್ರೈನಿಂಗ್ ಆಗಿರೋದ್ರಿಂದ ಇವ್ರು ಕ್ವಾಲಿಟಿ ಫುಡ್ ಕೊಡ್ತಾ ಇದಾರೆ ಅಂತ ಹೇಳ್ಬೋದು.
ಟ್ರೈನಿಂಗ್ ಆಗಿದೆ.
ಇದ್ರಲ್ಲಿ ಏನು ಅಂತ ಅಂದ್ರೆ, ಈ ಕೆಲವ್ರು ಏನಿರುತ್ತೆ, ಒಂದು ಡಾಕ್ಯುಮೆಂಟ್ ಇದ್ರೆ ಇನ್ನೊಂದು ಡಾಕ್ಯುಮೆಂಟ್ ಇರಲ್ಲ ಕೆಲವರು. ಈಗ ಇವರು ಇದನ್ನೆಲ್ಲ ಮಾಡಿಸ್ಕೊಂಡು ಬೇಕರಿ ರನ್ ಮಾಡ್ತಾ ಇದಾರೆ, ಚೆನ್ನಾಗಿದ್ದಾರೆ, ಖುಷಿ ಆಗುತ್ತೆ. ಈ ತರ ಇದ್ದಾಗ ಗ್ರಾಹಕರು ಏನಾಗುತ್ತೆ, ಆಗ ಗ್ರಾಹಕರಿಗೆ ಅನ್ಸುತ್ತೆ ಇವ್ರ ಹತ್ರ ಸರ್ಟಿಫಿಕೇಟ್ ಎಲ್ಲ ಇರ್ಬೇಕಾದ್ರೆ ನಾವ್ ಇಲ್ಲೇ ಬಂದು ತಿನ್ಬೇಕು, ಬೇರೆ ಕಡೆ ಹೋಗ್ಬಾರ್ದು. ಬೇರೆ ಕಡೆ ಹೋದ್ರೆ ಏನ ಪ್ರಾಬ್ಲಮ್ ಏನ್ ಬೇಕಾದ್ರೂ ಆಗ್ಬೋದು. ಇವ್ರ ಹತ್ರ ಸರ್ಟಿಫಿಕೇಟ್ ಇರೋದ್ರಿಂದ ಹೆದರಿಕೆ ಇಲ್ಲ ಜನಗಳಿಗೆ, ಬರ್ಬೋದು ಆರಾಮಾಗಿ ಫುಡ್ಗಳು ಟೇಸ್ಟ್ ಮಾಡ್ಬೋದು, ಅದಕ್ಕೇನಿಲ್ಲ. ಬಟ್ ಇನ್ನೊಂದ್ ಏನು ಅಂತ ಅಂದ್ರೆ, ಇವ್ರದ್ದು ಸರ್ಟಿಫಿಕೇಟ್ಗಳೆಲ್ಲ ಓಕೆ ಇದೆ, ಎಲ್ಲ ಗೌರ್ಮೆಂಟ್. ದಯವಿಟ್ಟು ನೋಡಿ, ಅವೇರ್ನೆಸ್ ಇದೆಲ್ಲಾ ಕಡೆ ಪ್ರತಿಯೊಂದ್ ಕಡೆನೂ ಇದೇ ತರ ಫುಡ್ ಚೆಕಿಂಗ್ ನಡೀತಾ ಇದೆ. ದಯವಿಟ್ಟು ಎಲ್ಲಾ ತರದ ಗೌರ್ಮೆಂಟ್ ಡಾಕ್ಯುಮೆಂಟ್ಸ್ ಏನೇನಿದೆ ಎಲ್ಲ ತಗೊಂಡು ಆ ಟ್ರೈನಿಂಗ್ಸ್, ಸರ್ಟಿಫಿಕೇಟ್ಸ್ ಪ್ರತಿಯೊಂದು ಮಾಡ್ಕೊಂಡ್ರೆ ಅವ್ರಿಗೆ ಒಳ್ಳೇದು ಅಂತ ನಾವ್ ಹೇಳ್ತೀವಿ. ಇದ್ರ ಬಗ್ಗೆ ಬೇಕರಿ ಮಾಲೀಕರಾದ ಮಧು ಅವ್ರನ್ನ ಮಾತಾಡಿಸ್ತೀನಿ, ಇದ್ರ ಬಗ್ಗೆ ಏನ್ ಹೇಳ್ತಾರೆ ಕೇಳು. ನಮಸ್ತೆ ಮಧು. ನಮಸ್ತೆ.
ಅದೇ ನೀವು ಹೇಳೋ ಪ್ರಕಾರ ಈಗ ಎಲ್ಲಾನು ಗೌರ್ಮೆಂಟ್ ಪ್ರಕಾರದಲ್ಲಿ, ರೂಲ್ಸ್ ಪ್ರಕಾರದಲ್ಲಿ ಮಾಡೋದ್ರಿಂದ ನಮಗೂ ಒಳ್ಳೆಯದು. ಈಗ ಸಪೋಸ್ ಏನಾದರೂ ಒಂದು ಮಿಸ್ಟೇಕ್ ಆಗೇ ಆಗುತ್ತೆ ಮಾಡೋಂಥದ್ರಲ್ಲಿ. ಅದಿದ್ದರೆ ನಿಮಗೂ ಒಂದು ಇದೆ, ಏನೋ ಮಿಸ್ಟೇಕ್ ಆಗಿದೆ ಅಂತ ನೀವು ಇದು ಮಾಡ್ಬೋದು. ನಿಮ್ದು ಇರಬೇಕು ಅನ್ನೋದು ನನ್ನದು ಉದ್ದೇಶನು.
Super,
food licence, municipality licence, ಇನ್ನೂ ನಮ್ಮದು ಲೇಬರ್ ಲೈಸೆನ್ಸ್ ಇಲ್ಲ, ಅದೊಂದು ಮಾಡಿಸ್ಬೇಕು. ಲೇಬರ್ ಸದ್ಯಕ್ಕೆ ಯಾರೂ ಇಲ್ಲ, ಅದೊಂದು ಮಾಡಿಸ್ಕೊತೀನಿ.
ಧನ್ಯವಾದ ಮಧುವಣ್ಣ, ನಿಮ್ಗೆ ಎಲ್ಲ ಡಾಕ್ಯುಮೆಂಟು ಪಕ್ಕ ಇಟ್ಕೊಂಡು ನೀವು ಕೆಲಸ ಮಾಡ್ತಾ ಇದ್ದೀರಾ.
very good, very good.
ಇದೇ ತರ ನಿಮ್ಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತಾ, ಜನಗಳೇ ನೋಡಿ, ಪೂರ್ತಿ ಹೋಟ್ಲ್ ಆಗಿರ್ಬೋದು, ಬೇಕರಿ ಆಗಿರ್ಬೋದು, ಪ್ರತಿಯೊಂದ್ ಕಡೆನೂ ಈ ತರ ಡಾಕ್ಯುಮೆಂಟ್ಗಳು ಇಟ್ಕೊಂಡ್ರೆ ನಿಮ್ಗೆ ಒಳ್ಳೇದು. ಗೌರ್ಮೆಂಟ್ ಇಂದ ಯಾರೇ ಬಂದು ಏನೇ ಕೇಳಿದ್ರೆ ನಾವು ಹತ್ರ ಲೈಸೆನ್ಸ್ ಇದೆ, ಸರ್ಟಿಫಿಕೇಟ್ ಇದೆ, ಪ್ರತಿಯೊಂದನ್ನು ನೀವು ತೋರಿಸ್ಬೋದು. ನಿಮ್ಗೆ ಅನುಕೂಲ ಮಾಡುವಂಥದ್ದು ನಾವು ಹೇಳ್ತಾ ಇದೀವಿ, ಅವೇರ್ನೆಸ್ ತೋರಿಸ್ತಾ ಇದೀವಿ. ದಯವಿಟ್ಟು ಎಲ್ಲರೂ ಸಹಕರಿಸ್ಬೇಕಾಗಿ ವಿನಂತಿ.